ಅಂತ ಹೇಳೋದು ಈಗ ನೀವು ಮ್ಯೂಸಿಕ್ ಡೈರೆಕ್ಷನ್ ಮಾಡೋದಕ್ಕಿಂತ ಒಳ್ಳೆ ನಿರ್ದೇಶಕ ಆಗ್ತೀರ ನೀವು ಅಂತ ಅದೇ ಒಂದು ಸ್ಲೋಗನ್ನ ನಾನು ಚಂದ್ರಲ್ಲಿ ಹೇಳ್ತೀನಿ ಯಾಕೆಂದ್ರೆ ನಾನು ಸ್ಪಾಟಲ್ ಅಲ್ಲಿ ನೋಡಿದ್ದೇನೆ ನಿಜವಾದ ಒಬ್ಬ ನಿರ್ದೇಶಕ ಎಷ್ಟು ಶ್ರದ್ಧೆಯಿಂದ ಎಷ್ಟು ಕೆಲಸಗಳನ್ನು ಮಾಡಬೇಕು ಅಷ್ಟು ಕೆಲಸಗಳನ್ನ ಬ್ಯಾಕ್ಟರಾಗಿ ಆ್ಯಕ್ಟ್ ಮಾಡಿಕೊಂಡು ಡೈಲಾಗ್ ಬರ ಎಲ್ಲ ಕೆಲಸವನ್ನು ಒಬ್ಬನೇ ಹುಡುಗ ಮಾಡ್ದ ಅದನ್ನು ನಾವು ನೋಡ್ತೀವಿ ಅಂದರೆ ಅದು ಚಂದ ಕಷ್ಟ ಸರ್ ಉಪೇಂದ್ರ ಅವ್ರಿಗಾಗ್ಲಿ ಸುದೀಪ್ಗಾಗ್ಲಿ ದರ್ಶನ್ಗಾಗಲಿ ಎಲ್ಲ ಹೀರೋಗಳು ನಾನು ಹೇಳ್ತೀನಿ ರೀ ಆರಾಮಾಗಿ ರೀ ಟೆನ್ಷನ್ ಮಾಡ್ಕೋಬೇಡಿ ಹೀರೋಗಳಂದರೆ ಸ್ಮಾರ್ಟಾಗಿ ಕಾಣಿಸ್ಬೇಕು ಬೆಳಿಗ್ಗೆ ಅಲ್ವಾ ಅರ ಸುಮ್ಮನೆ ನನಗೆ ಬಂದರೆ ಗ್ಲಾಮರ್ ಆ ಇವನ ಯಾ ಹೀರೋ ಅನ್ನಿಸ್ಬೇಕು ಬೇರೆ ಎಲ್ಲ ತಲೆಯಿಂದ ಕಿತ್ತಾಕಿ ಪ್ರೊಡಕ್ಷನ್ನ ನಾವು ನೋಡ್ಕೊತೀವಿ ಡೈರೆಕ್ಷನ್ನ ನೋಡ್ಕೊಳ್ತೀವಿ ಹಾಡುಗಳು ಲೋಕೆ ನಾವು ನೋಡ್ಕೊಳ್ತೀವಿ ನೀವು ಹೀರೋ ಹೀರೋ ಅಂದರೆ ಅವ್ರ ನಾವು ಫಸ್ಟ್ ಮೈಂಟೈನ್ ಮಾಡೋಕೆ ಅಂತ ಹೇಳ್ತಾ ಇರ್ತೀನಿ ಈ ಮಾತನ್ನ ನಾನು ಹೇಳಿದೆ ಅಲ್ಲೇ ಯಾಕಿಷ್ಟು ಇಷ್ಟು ಅಂತ ಬಟ್ ಅವ್ರ ಒಳಗೆ ಒಬ್ಬ ನಿಜವಾದ ನಿರ್ದೇಶಕ ಇದ್ದಾನೆ ಇದನ್ನು ಬರೀಲೇಬೇಕು ಅನ್ನೋ ನಮ್ಮ ಪ್ರಶ್ನವರು ಮತ್ತು ಮೀಡಿಯಾದವರು ಬಹಳ ಎಷ್ಟು ಚೆನ್ನಾಗಿ ನಾನು ಸಾಮಾನ್ಯವಾಗಿ ಎಲ್ಲ ವೇದಿಕೆ ಮೇಲೆ ಕರೆದ್ರೂ ಬರಲ್ಲ ಕೈ ಕೊಡ್ತಾ ಇರ್ತೀನಿ ನಮಗೆ ಮನ್ಸಲ್ಲಿ ಬಂದಿದೆ ನನಗೆ ಯಾಕೆಂದ್ರೆ ಅವ್ರು ಮಾಡಿದ ಕೆಲಸ ಜೊತೆಗೆ ಆ ಸಿನಿಮಾದ ಕತೆ ಅವ್ರು ತೆಗೆದಿರೋ ಶಾರ್ಟ್ಸು ಆ ಸ್ಪೀಡ್ ಹೇಳ್ತೀನಲ್ಲ ನಾನು ಜನರಿಗೆ ಇಷ್ಟ ಆಗೋದು ಅಂದರೆ ಆಮೇಲೆ ನಾನು ಮಾತಾಡ್ತೀನಿ ನಮ್ಗೆ ಫಸ್ಟ್ ಟೈಮ್ ಬರ್ತೀನಿ ಬಂದ್ಬಿಡುತ್ತೆ ಅಂಥ ಒಂದು ಅದ್ಭುತವಾದ ಸಿನಿಮಾ ಜೊತೆಗೆ ಎರಡು ಹೀರೋಯಿನ್ ನೀವ್ ಮದ್ವೆ ಹೋಯ್ತಾ ಸೊ ಇಬ್ಬರಿಗೆ ಮುದ್ದಾದ ಹೀರೋಯಿನ್ ನೆಟ್ಕೊಂಡು ಒಂದು ದಿ ಬೆಸ್ಟ್ ಅಂತ ನಾನು ಹೇಳಬಲ್ಲೆ ಅಂತ ಒಂದು ಕೆಲಸ ನೀವು ಮಾಡಿದ್ರ ಅದಕ್ಕೆ ಫಲ ಪ್ರತಿಫಲ ಸಿಗಬೇಕು ಸಿನಿಮಾ ಥಿಯೇಟ್ರಲ್ಲಿ ಯಾವ್ದು ಸಿನಿಮಾ ಎಲ್ಲದ್ರು ಅದಕ್ಕೆ ಇದು ಬರ್ತಾ ಇದೆ ಏನ್ ಮೂರು ವಾರದ ಯಾವಿಲ್ಲ ಬ್ರಿ ಅದಕ್ಕೆ ಇದು ಕಲೆಕ್ಷನ್ ಅದು ಸಿನಿಮಾ ಆಗಬಾರ್ದು ಏ ಈ ಸಿನಿಮಾ ನೋಡ್ಲೇಬೇಕು ಅಂತ ಬರ್ಬೇಕು ಅದು ಸಿನಿಮಾ ಆ ಸಿನಿಮಾ ಇದಾಗ್ಲಿ ಅಂತ ನಾನು ಹಾರೈಸ್ತೀನಿ ಸುದೀಪ್ ನನ್ಗೆ ಬಹಳ ಕ್ಲೋಸ್ ಆಗಿಬಿಟ್ರೆ ಆಮೇಲೆ ಬರ್ತಾ ಅವ್ರ ಬಗ್ಗೆ ಒಂದೇ ಒಂದು ಮಾತು ಹೇಳ್ಬಿಡ್ತೀನಿ ಅವ್ರ ವಾಯ್ಸ್ ಅಂತ ನಾವು ಮ್ಯಾಚ್ ಮಾಡೋಕ್ಕಾಗಲ್ಲ ಹೈ ಹೈಟ್ ಮ್ಯಾಚ್ ಮಾಡೋಕ್ಕಾಗಲ್ಲ ಆದರೂ ಸುದೀಪ್ ಜೊತೆ ಬೇಕಾದ್ ಸಿನ್ಮಾತೀನಿ ಆಕ್ಚುಲಿ ಅವ್ರು ನನ್ನ ಫ್ಯಾನ್ ಅವರು ಚಾಮುಂಡೇಶ್ವರಿ ಸ್ಟುಡಿಯೋಗೆ ಬಂದರು ನನ್ನ ಒಂದೇ ಹಾಡಿಗೆ ಅದರಲ್ಲಿ ಡವ ಡವಾಡನಿ ಆ ಸಾಂಗ್ಗೆ ದೊಡ್ಡ ಫ್ಯಾನು ಆಮೇಲೆ ಆಮೇಲೆ ನಾನು ನೋಡಿದಕ್ಕೆಲ್ಲ ಫಸ್ಟ್ ಬಾಯಲ್ಲಿ ಬರ್ತಾ ಇದ್ದೆ ಡವ ಡ ಇದೊಂದೇ ಸಾಂಗ್ ಸುದೀಪ್ದು ಒಂದು ಸಾಂಗ್ದ ಟೈಟಲ್ ಕೂಡ ನನಗೆ ಈಸ್ ಆಕ್ಚುಲಿ ಒಳ್ಳೆ ಕಂಪೋಸರ್ ಕೂಡ ಈಸ್ ಕಂಪೋಸರ್ ಕೂಡ ನಾಟ್ ಓನ್ಲಿ ಸಿಂಗರ್ ರೈಟ್ ಕೂಡ ಸುದೀಪ್ ಅವರು ಕಿತಿಲಿ ಅಂತ ಒಂದು ಹಾಡು ಮಾಡಿದ ಸ್ನೇಹಿತರ ಗೊತ್ತಿರ್ಬೇಕೆ ನಾನು ಆ ಸಾಂಗ್ನ ನನ್ನ ಮುಂದೆ ಹಾಡಿದ್ರು ಎಲ್ಲೂ ನೋಡ್ಬೇಕು ಅವ್ರು ಏನು ಅಂದ್ಕೊಂಡ್ರು ಡಬ ಯಾರೋ ಮಾಡಿದ್ದಾರೆ ಮೋಸ್ಟ್ಲಿ ಈ ಬಾಂಬೆ ದೊಡ್ಡ ದೊಡ್ಡ ಇವರೆಲ್ಲ ಇರ್ತಾರೆ ಆರ್ ಡಿ ಬರ್ಮನ್ ಲಕ್ಷ್ಮಿಕಾಂತ್ ಬರ್ ಹಿಂಗೆಲ್ಲ ಇರ್ಬೋದು ಅಂತ ಬಂದು ನಾನು ನೋಡಿದ್ರು ನೀವೇ ನಾನು ಸಾಂಗ್ ಮಾಡಿರೋದು ಯಾಕೆಂದ್ರೆ ನಮ್ಮ ಅವತಾರ ಆಗಿತ್ತು ಆಮಿಂದ ಇವರು ಅದೇ ಅವತಾರನೇ ಇದೆ ಅದಾದ್ಮೇಲೆ ತುಂಬ ಕ್ಲೋಸ್ ಫ್ರೆಂಡ್ ಆಗಿಬಿಟ್ರು ನನಗೆ ಸುದೀಪ್ ಅವರು ಅವರು ತುಂಬ ಯಂಗ್ಸ್ಟರ್ಸ್ಗೆ ಪ್ರೋತ್ಸಾಹ ಕೊಡ್ತಾರೆ ಅದೇ ಬೇಕು ಯಾವಾಗಲೂ ಅಭಿಮಾನ ಅಭಿಮಾನ ಅಷ್ಟೆ ನಾವು ಹೇಗಿರ್ತೀವೋ ನಮ್ಮ ಜೊತೆ ಇರೋರು ನಮ್ಮ ಸಂಘ ನಮ್ಮ ಅಭಿಮಾನಿಗಳು ಹಾಗೇ ಇರ್ತಾರೆ ಸತ್ಯ ಅಲ್ವಾ ಸೊ ಈ ಹಾಡಲ್ಲಿ ನಂಗೆ ತುಂಬ ಇಷ್ಟ ಆಗಿದ್ದು ನಮ್ಮ ಹೀರೋಯಿನ್ ಒಳ್ಳೆ ಸಿಂಗರ್ ಅದನ್ನೆಲ್ಲ ಇವ್ರಗೇನು ಒಂದು ಆಡಿಸ್ಕೊಡ್ಬೇಕಾಯಿತು ನನ್ನ ಕ್ಯಾರೆಕ್ಟ್ರು ಯಾರು ನಗದೆ ಹೋದ್ರೆ ಆಮೇಲೆ ಎಲ್ಲ ಆಮೇಲೆ ಅಂತ ಬೇಕು ನಾನು ಥಿಯೇಟರ್ ಕೂಡ ತುಂಬಾ ಇಷ್ಟಪಡ್ತಾರೆ ಎಲ್ರು ಆದ್ರೆ ಈ ಸಿನಿಮಾದಲ್ಲಿ ನನ್ನನ್ನ ಬೇರೆ ಒಂದು ಕಲರ್ ತೋರಿಸಿದಂತ ಒಬ್ಬ ನಿರ್ದೇಶಕ ಒಬ್ಬ ಹೊಸ ನಿರ್ದೇಶಕ ಅಂದ್ರೆ ಅದು ಚಂದನೆ ಬೇರೆ ಕ್ಯಾರೆಕ್ಟರ್ ನನಗೆ ನಮಗೆ ನನ್ನ ಮಗ ಹೇಳ್ತಿರ್ತಾನೆ ಏನಪ್ಪಾ ಎಲ್ಲ ಸಿನಿಮಾ ಒಂದೇ ತರ ಮಾಡ್ಬೇಡಪ್ಪ ಬೇರೆ ತರ ನೀನು ಪರ್ಫಾರ್ಮ್ ಮಾಡಪ್ಪ ಅಂತ ಪರ್ಫಾರ್ಮ್ ಮಾಡೋದಲ್ಲ ಪರ್ಫಾರ್ಮ್ ಮಾಡೋದಕ್ಕೆ ಅವ್ರ ಕೆಲಸ ತಗೋಬೇಕು ಡೈರೆಕ್ಟ್ರು ಡೈಲಾಗ್ ತಗೊಂಡ್ಬಂದವ್ ನೀ ಕೊಡ್ರಿ ಅಂತ ನಾವೇ ಬರೀ ಆಗ್ಬಾರ್ದು ಕಲಾವಿದ್ರು ಏನೇ ಆಗ್ಬಾರ್ದು ಒಂದು ಡೈಲಾಗು ಏನ್ರಿ ಸೀನು ಏಯ್ ನನ್ಗೆ ಬಿಟ್ಟು ಒಂದು ಡೈಲಾಗು ಬೇರೆ ಹೇಳಲ್ಲ ಅಂತ ಹೇಳಬೇಕು ಅದು ಈ ಸಿನಿಮಾದಲ್ಲಿ ಆಗಿದೆ ನಮ್ಗೆ ಸಕ್ಕರಾಗಿದೆ ನಮ್ಮ ಕ್ಯಾರೆಕ್ಟರ್ ಹಾಳಾಗ್ ಹೋಗುತ್ತೆ ಅಂತ ಕಿರಿ ಏನಂತ ಮಾಡಿ ಅವ್ರು ಏನು ಹೇಳಿದ್ರು ಸರಿ ಸರ್ ಮಾಡ್ತೀನಿ ಸರ್ ಅದೇ ರಿಯಾಕ್ಷನ್ ನೋಡಿ ಬೇಕು ಅಂದರೆ ಅಷ್ಟು ಅದ್ಭುತವಾಗಿ ಕೆಲಸ ತಗೊಂಡಿರೋ ಚಂದನ್ ನಮ್ಗೆ ತುಂಬ ಇಷ್ಟ ಆಯಿತು ಎಲ್ಲರ ಪ್ರೋತ್ಸಾಹ ಬೇಕೇ ಬೇಕು ಸರ್ ನಾನು ಅದಕ್ಕೆ ಮಾತು ಮಾತನಾಡಿದ್ದೆ ಸಿನಿಮಾದಲ್ಲಿ ಯಾವ ಥಿಯೇಟ್ರ್ ಥಿಯೇಟ್ರಿಗೆ ಸಿನಿಮಾ ಇಲ್ಲ ಅಂತ ಸಿನಿಮಾಗಳು ನಮ್ಮ ಕನ್ನಡ ಸಿನಿಮಾ ಆಗಬಾರ್ದು ಬಂಗಾರದ ಮನುಷ್ಯ ನೋಡಲೇಬೇಕು ಅಲ್ವಾ ಬಂಧನ ನೋಡಲೇಬೇಕು ಹೆಂಗಿತ್ತು ನಮ್ಮ ಇಂಡಸ್ಟ್ರಿ ಆಮೇಲೆ ಆಗ್ಬೇಕು ಅದಕ್ಕೆ ಈ ತರ ಒಳ್ಳೊಳ್ಳೆ ಸಿನಿಮಾ ಗಿರಿ ಗಿರಿ ಬಹಳ ನ್ಯಾಚುರಲ್ ಆಕ್ಟ್ರು ನಿಜ ಹೇಳ್ತೀನಿ ನಾವೆಲ್ಲ ಆಕ್ಟ್ ಮಾಡ್ತೀವಿ ನೀನ್ ಆಕ್ಟ್ ಮಾಡಲ್ಲ ನೀನು ಅದ್ಭುತವಾದ ಕಲಾವಿದ ಅದರಿಂದ ಅವರಿಬ್ಬರು ಕರೆಕ್ಟಾಗಿ ಮನ್ಸಾಗಿದ್ದಾರೆ ಜಾಸ್ತಿ ಮಾತಾಡ್ತಾ ಇದಾರೆ ಅನ್ಸುತ್ತೆ ತುಂಬಾ ಚೆನ್ನಾಗಿ ಹೇಳ್ತೀನಿ ಒಂದ್ಸಲಿ ಸಿನಿಮಾ ತೋರಿಸಿ ನೀವು ರಿಲೀಸ್ ಮಾಡಕ್ ಮುಂಚೆ ಇದು ಏನೋ ಪ್ರೀಮಿಯರ್ ಶೋ ಏನೋ ಏನಾಗ್ತಿರಲ್ಲ ಅದಾಕ್ಬೇಡಿ ಬರೀ ಪ್ರಶ್ನವ್ರಿಗೆ ಮೀಡಿಯಾದವ್ರಿಗೆ ನೀವು ದಯವಿಟ್ಟು ಸಿನಿಮಾ ತೋರಿಸಿ ಪ್ರೀಮಿಯರ್ ಶೋ ಹಾಕೋದು ಕಲಾವಿದರ ಕಡೆ ಅದಲ್ಲ ಬೇರೆ ಒಂದ್ ಸುಮಾರ್ ಅಂತ ಹೇಳ್ತಿರ್ತಾರೆ ದುಡ್ಡು ಕೊಟ್ಟು ಥಿಯೇಟ್ರ್ ಬಂದು ನೋಡಿ ಅದರಿಂದ ನಿಮ್ಮ ಎಲ್ಲ ಪ್ರೋತ್ಸಾಹ ಅವ್ರಿಗೆ ಬೇಕೇ ಬೇಕು ಕೂಡ ಜೊತೆ ಎಲ್ಲಿದ್ದಾರೆ ಪಾಪ ಅಂತ ಕೂಡ ಅವರು ಸ್ಪಾಟಲ್ಲಿ ಬಂದು ಕೂತ್ಕೊಳ್ಳೋರು ನಮ್ಗೆ ಊಟ ಆಗಲಿ ನಮ್ಮನ್ನು ನೋಡ್ಕೊಂಡಿದ್ದ ರೀತಿ ಆಗಲಿ ಚಂದನ್ ಬಹಳ ಚೆನ್ನಾಗಿ ನೋಡ್ಕೊಂಡ್ರಿ ಚಂದನ್ ನಿಮಗೆ ಒಳ್ಳೆ ಮನಸ್ಸು ಕೂಡ ಇದೆ ಕಲಾವಿದ್ರಿಗೆ ಬೆಲೆ ಕೊಡ್ತೀರಾ ನಿಮ್ಗೆ ಒಳ್ಳೇದಾಗ್ಬೇಕು ಅಂತ ದೇವರಲ್ಲಿ ಆರಿಸ್ತೀನಿ ಹೇಗ ಸರೆ ಯಾವಾಗಿದ್ದು ಸ ರೇ ಗ ಮೀವ ಜೀವ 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 ಕಣೇ ಆ ಬಿಟ್ಸ್ ಮಾತ್ರ ಬ್ಯೂಟಿಫುಲ್ ವೆರಿ ವೆರಿ ವೆರಿಫುಲ್ ಯಾರು ಬೀಚ್ಲೇ ದ್ರವಿಂಗ್ ಅಷ್ಟೇ ಟಕ್ಕಂತ ಮನ್ಸಲ್ಲಿ ಕೂತ್ಕೊಳ್ಳುತ್ತೆ ಅದರಿಂದ ಈ ಹಾಡು ಎಲ್ಲ ಹಾಡುಗಳು ಚೆನ್ನಾಗಿದೆ ಈ ಸಿನಿಮಾ ಆಗಬೇಕು ಅನ್ನೋಕ್ಕೋಸ್ಕರ ಇಷ್ಟೊಂದು ಮಾತಾಡ್ಬಿಟ್ಟೆ ಅನ್ಸುತ್ತೆ ದೇವೇಂದ್ರ ಕ್ಷಮಿಸಿ ಎಲ್ರಿಗೂ ನನ್ನ ನಮಸ್ಕಾರಗಳು ಚಂದನ್ಗೆ ಈ ಸಿನಿಮಾ ಟೀಮ್ಗೆ